అంటే ಆ చివరి వారంలో రావటానికి దేవుడు కృప అనుగ్రహించాడు దేవర మహాకృపయింద ಈ ವರ್ಷದ ಕೊನೆ ದಿನಮಾನಗಳಲ್ಲಿ ಅಥವಾ ನವೆಂಬರ್ ಕೊನೆ ವಾರದಲ್ಲಿ ಬರುವಂತ ದೇವರ ಮಹಾಕೃಪೆಯನ್ನು ನಮಗೆ ಅನುಗ್ರಹಿಸಿದ್ದಾರೆ ಈ ಸಮಯವಲ್ಲೋ ವಿಶೇಷಮಗ ಇವದೇ ಕಾಲ ಸದಸ್ ಮೀಟಿಂಗ್ ಪೇರೆಂಟ್ ಅಂತೆ ಈ ಬೆಳಗಿನ ಸಮಯದಲ್ಲಿ ಅಥವಾ ಉದಯ ಕಾಲ ಸಮಯದಲ್ಲಿ ಕೂಟದ ವಿಷಯ ಏನಂದ್ರೆ ಅರೈಸ್ ಅಂಡ್ ಶೈನ್ ಯೂತ್ ಮೀಟ್ ಅರೈಸ್ ಸೈನ್ ಯೂತ್ ಮೀಟಿಂಗ್ ಅಂತ ಅಂಟೆ ತೆಲುಗುಲೋ ಲೆಮ್ಮು ತೇಜಿರಿ ಏಳು ಪ್ರಕಾಶಿಸುವಂತ ಒಂದು ಕೂಟ ಎಂಬುದಾಗಿ ಇರೋದ್ರಲ್ಲ ಅನೇಕ ಮಂದಿ ಯವನಸ್ಥರು ಜೀವಿತ ಚೆಡುಪೋಯ ಚಾಲಾ ಮಂದಿ ಉನ್ನಾರ ಈ ದಿನಮಾನಗಳಲ್ಲಿ ಅನೇಕ ಯವನಸ್ಥರು ಕೆಟ್ಟು ಹೋಗುವಂತದ್ದು ಹಾಳಾಗುವಂತ ನಾವು ನೋಡ್ತಾ ಇದ್ದೇವೆ ಮನ ಭಾರತ ದೇಶದಲ್ಲೂ ದಾದಾಪು ಡೆಬ್ಬೈ ಶಾತ ಮಂದಿ ಯೂತ್ ಉನ್ನಾರ ನಮ್ಮ ಭಾರತ ದೇಶದಲ್ಲಿ ಎಪ್ಪತ್ತು ಪಶಿತ ಯವನಸ್ಥರಿದ್ದಾರೆ ಕಾನೆ ಅನೇಕ ಮಂದಿ ಜೀವಿತಾಲೋ ಆದರೆ ಅನೇಕ ಜನರ ಜೀವಿತದಲ್ಲಿ ಅವರು ವಿಲ್ವನಿಟ್ಟುವಂತೆ ಜೀವಿತಾನೇ ಪಾಡು ಚೇಸ್ಕೊಂಡಿದ್ದಾರೆ ಅವರು ನಿಜವಾದಂತ ಜೀವಿತವನ್ನು ಹಾಳು ಮಾಡಿಕೊಳ್ತಾ ಇದ್ದಾರೆ ಬೈ ದ ಗ್ರೇಸ್ ಆಫ್ ಗಾಡ್ ದೇವನ ಮಹಾಕೃಪನ್ನು ಬಟ್ಟಿ ದೇವರ ಮಹಾಕೃಪೆಯಿಂದ

ಆಶೀರ್ವದಿಸುವುದಕ್ಕೆ ಪ್ರಾರಂಭಿಸುತ್ತಾನೆ ಒಕ್ಕ ಯವನಸ್ಥು ರಕ್ಷಿಸಬಡಿತೆ ಒಂದು ಯವನಸ್ಥನ್ನು ರಕ್ಷಿಸಲ್ಪಟ್ಟಿದರೆ ಸನ್ಮಾರ್ಗ ಮೂಲಕ ನಡೆಸುತ್ತಾ ಹತ್ತು ಜನರನ್ನು ರಕ್ಷಣೆ ಮಾರ್ಗದಲ್ಲಿ ನಡೆಸುತ್ತಾನೆ ಒಕ್ಕ ಯವನಸ್ತುಡು ಜೀವಿತ ಬಾಗುಪಡಿತೆ ಒಬ್ಬ ಯವನಸ್ಥರ ಜೀವಿತವನ್ನು ಒಳ್ಳೆದಾಗಿದರೆ ಅನೇಕ ಮಂದಿಗೆ ಮಾದರಿಕರಂಗ ಅನೇಕ ಜನರಿಗೆ ಮಾದರಿಕರಿವಾದಂತಹ ಜೀವಿತವನ್ನು ನಡೆಸುತ್ತಾನೆ ಬೈಬಿಲ್ ಗ್ರಂಥಿಲ್ ಗ್ರಂಥದಲ್ಲಿ ಏಷ್ಯಾ ಗ್ರಂಥಾಯನ ಗ್ರಂಥದಲ್ಲಿ ಅರವಯವ ಅಧ್ಯಾಯ ಅರವತ್ತನೇ ಅಧ್ಯಾಯದಲ್ಲಿ ಮೊದಲೇ ಬಚ್ಚ ಮೊದಲನೇ ವಚನದಲ್ಲಿ ಓದುವಾಗ ಲೆಮ್ಮು

ಮಾಡಿದನು ಅನೇಕ ಪ್ರಾಂತ ಅನೇಕ ಪ್ರಾಂತದಲ್ಲಿ ಈ ರೀತಿ ಯವನಸ್ಥಲು ಕೂಡ ದರಪಟನಿಗೆ ದೇವರು ಕೃಪಾನಿ ಈ ರೀತಿ ಯವನಸ್ಥರ ಕೂಟವನ್ನು ಏರ್ಪಾಡು ಮಾಡುವಂತೆ ಕರ್ತನು ಸಹಾಯ ಮಾಡಿದಾನೆ ಸಾಮಂತ ಪಾಸ್ಟ್ ಅಲ್ಲುಡು ಸಾಮಂತ ಪಾಸ್ಟ್ ಅವರು ಇವರ ಹಳೆಯವರು ಮೈ ಸನ್ನಿಲ್ಲ ಅವರ ಮಗಳ ಗಂಡ ಕಾಬಟ್ಟಿ ದೇವನ ಕೃಪಲೋ ಆದರೆ ದೇವರ ಕೃಪೆಯಿಂದ ಅದ್ಭುತವಾಗಿ ಸಂದೇಶ ಕೊಡಗ ಒಂದು ಅದ್ಭುತವಾದಂತ ಸಂದೇಶಗಾರರಾಗಿ ಪರಿಶುದ್ಧಾತ್ಮ ಅಭಿಷೇಕಾತ್ಮನ ಅಭಿಷೇಕಿಂದ ತುಂಬಲಪಟ್ಟು ಬರ್ಡನ್ ಸೋಲ್ಸ್ ಬರ್ಡನ್ ತುಂಬಲಪಟ್ಟಂತ ಆತ್ಮನ ಭಾರದಿಂದ ಈ ರೋಜಿನ ಈ ದಿನ ಮೀತೋ ಪಂಚ ನಿಮ್ಮ ಜೊತೆಯಲ್ಲಿ ಅವರು ಹಂಚಿಕೊಳ್ಳುತ್ತಾರೆ ಅದಕ್ಕಾಗಿ ಗೊಪ್ಪ ಈ ಒಂದು ದೊಡ್ಡ ಅವಕಾಶವನ್ನು ಬಹಳ ಜನರು ಬಿಟ್ಟುಕೊಡಬಹುದು